ಎಲ್ಲರಿಗೂ ನಮಸ್ತೆ, welcome back to Dhruti vlogs Kannada. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ, ಇವತ್ತು ನಮ್ಮ ಶಿರಸಿ ಹಳ್ಳಿ ಮನೆಯಲ್ಲಿ ಪಿತೃಪಕ್ಷ ಆಚರಣೆಯನ್ನು ಮಾಡಿದ್ವಿ. ಅಮಾವಾಸ್ಯೆ ದಿನವೇ ಸರ್ವಪಿತೃ ಆಚರಣೆಯನ್ನು ಮಾಡಿರೋದನ್ನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಪ್ರದೇಶದಿಂದ ಪ್ರದೇಶಕ್ಕೆ ಆಚರಣೆಗಳಲ್ಲಿ ತುಂಬ ಭಿನ್ನತೆಯನ್ನು ನಾವು ಕಾಣ್ತೀವಿ. ಅದೇ ರೀತಿ ನಮ್ಮ ಮನೇಲಿ ಆಚರಣೆ ಹೇಗಿತ್ತು ಅಂದರೆ, ಫಸ್ಟ್ ನಾವು ಎರಡು ಕೊಡಕ್ಕೆ ನೀರನ್ನು ತುಂಬಿ, ಒಂದು ಕೊಡಕ್ಕೆ ಅಜ್ಜನ ಡ್ರೆಸ್ಸನ್ನು ಹಾಕಿ, ಇನ್ನೊಂದು ಕೊಡಕ್ಕೆ ಅಜ್ಜಿ ಡ್ರೆಸ್ಸು ಅಂದರೆ ಸೀರೆ ರವಿಕೆಯನ್ನು ಹಾಕಿ ಹೂಗಳಿಂದ ಶೃಂಗಾರ ಮಾಡಿದ್ವಿ. ಮತ್ತು ಅದರ ಹಿಂದ್ಗಡೆ ಇಟ್ಟಿದ್ದು ನಮ್ಮ ಅಜ್ಜ ಅಜ್ಜಿ ಫೋಟೋನ ಇಟ್ಟು ನಾವು ಹೂವನ್ನು ಹಾಕಿದ್ದು. ಅದಾದ ನಂತರ ಊಟದ ವಿಷಯಕ್ಕೆ ಬಂದರೆ ವೆಜ್ ಮತ್ತು ನಾನ್ ವೆಜ್ಜು ಎರಡನ್ನೂ ಮಾಡ್ತೀವಿ. ಸಾಮಾನ್ಯವಾಗಿ ನಮ್ಮ ಪೂರ್ವಜರು ಏನನ್ನು ತಿಂತಾ ಇರ್ತಿದ್ರು ಅದೇ ಪದಾರ್ಥಗಳನ್ನು ಮಾಡಿ ಎಡೆ ಇಟ್ಟು ಅವರ ಆತ್ಮಕ್ಕೆ ಖುಷಿಪಡಿಸಿ ಬ್ಲೆಸ್ಸಿಂಗ್ಸ್ ತಗೊಳ್ಳೋದು ಈ ಆಚರಣೆಯ ಉದ್ದೇಶ ಆಗಿರುತ್ತಲ್ವ. ಅದಕ್ಕೆ ನಾವು ಮನೆಯಲ್ಲಿ ಕಾಯಿ ಹೋಳಿಗೆಯನ್ನು ಮಾಡಿದ್ವಿ. ಪ್ರತಿ ಸಾರಿ ಕಡಲೆಬೇಳೆ ಹೋಳಿಗೆ ಮಾಡೋದಾಗಿತ್ತು, ಈ ಸರಿ ತೆಂಗಿನಕಾಯಿದ್ದು ಹೋಳಿಗೆನ ಮಾಡಿದ್ವಿ. ಹೋಳಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅದಾದ ನಂತರ ಬಂಗಡೆ ಮೀನಿದ್ದು ಫ್ರೈ ಮಾಡಿದ್ದು. ಬಂಗಡೆ ಮೀನು ಸಾರು ಮತ್ತು ಬಂಗಡೆ ಮೀನು ಫ್ರೈ ಎರಡೂ ಮಾಡಿದ್ವಿ. ಬಂಗಡೆ ಮೀನು ಫ್ರೈ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅಷ್ಟೇ ಅಲ್ಲದೆ ನಾವು ಇನ್ನು ತುಂಬ ಐಟಮ್ಸನ್ನು ಮಾಡಿದ್ವಿ ಮನೇಲಿ. ಈ ಸರಿ ನಾವು ಪಿತೃಪಕ್ಷಕ್ಕೆ ಎಲ್ಲರೂ ಇನ್ವೈಟ್ ಮಾಡಲಿಲ್ಲ, ಸ್ವಲ್ಪ ಜನರಿಗಷ್ಟೇ ನಾವು ಇನ್ವೈಟ್ ಮಾಡಿದ್ದು. ಕಜ್ಜಾಯ ಮತ್ತು ಮೆಣಸಿನಕಾಯಿದು ಮಿರ್ಚಿ ಎಲ್ಲ ಮಾಡಿದ್ವಿ. ಮತ್ತು ಸ್ವಲ್ಪ ಚಿಕನ್ದು ಕಬಾಬನ್ನು ಮಾಡಿ, ಅದಾದ ನಂತರ ಈ ಥರ ನಾವು ಮತ್ತು ಹಿರಿಯರು ಅಂತ ಹೇಳ್ತೀವಿ, ಹಿರಿಯರಿಗೆ ನಾವು ಮುಂದೆ ಈ ಥರ ಸ್ವೀಟ್ಗಳದ್ದು ಹಣ್ಣು, ಸ್ವೀಟು, ಮೊಟ್ಟೆ ಆ ಥರದ್ದೆಲ್ಲ ಎಡೆನ ಇಟ್ಟಿರ್ತೀವಿ. ನಾವಿವತ್ತು ಮಧ್ಯಾಹ್ನಕ್ಕೆ ಹಬ್ಬ ಮಾಡಿ ಮುಗಿಸುವ ಅಂತ ಅಂದ್ಕೊಂಡು ಮಧ್ಯಾಹ್ನದೊಳಗಡೆ ನಮ್ಮದೆಲ್ಲ ಹಬ್ಬ ಮುಗಿದಿತ್ತು. ಹಬ್ಬ ಆದ ನಂತರ ಒಂದು ಸ್ವಲ್ಪ ಅಡುಗೆ ಮನೆ ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ. ಈ ಸರಿ ಸ್ವಲ್ಪ ಜನರಿಗೆ ಇನ್ವೈಟ್ ಮಾಡಿದ್ದು, ಆದರೂ ಬಂದಿರೋರು ಅತ್ತೆ ಬಂದಿದ್ದರು, ನಮ್ಮ ಅಪ್ಪನ ಅಕ್ಕ, ನಮ್ಮ ಸೋದರತ್ತೆ ಒಬ್ಬರು ಬಂದಿದ್ದರು, ಊರಲ್ಲಿ ನಮ್ಮ ಕಾಕ ಬಂದಿದ್ದರು, ಬಿಟ್ಟರೆ ಮತ್ತೆ ಯಾರೂ ಬರಲಿಲ್ಲ. ಮತ್ತು ನಮ್ಮ ಮನೇಲಿ ಅಕ್ಕ, ಅಕ್ಕನ ಮಕ್ಕಳು ವೈಭವ ಮತ್ತು ಸಿರಿ ಅಂತ ಇಬ್ಬರು ಮಕ್ಕಳಿದ್ದಾರೆ. ಅವರು ಬಂದು ತುಂಬ ನಮ್ಮ ಜೊತೆ ತುಂಬ ಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡರು ಮತ್ತು ಅವರು ಕೂಡ ಇದನ್ನೆಲ್ಲ ಸಂಭ್ರಮಿಸಿದರು. ಇನ್ನು ನಮ್ಮ ಪೂರ್ವಜರನ್ನು ಒಳಗಡೆ ಕರ್ಕೊಂಡು ಹೋಗೋ ಶಾಸ್ತ್ರ, ಹೊರಗಡೆ ಒಂದು ಮಣೆ ಮೇಲ್ಗಡೆ ಬಾಳೆ ಎಲೆ ಹಾಕಿ, ಬಾಳೆ ಎಲೆನ 5 ಸಾರಿ ತೊಳೆದು ಅರಿಶಿಣ, ಕುಂಕುಮ, ವಿಭೂತಿ ಹೂವಿಂದ ಪೂಜೆ ಮಾಡಿ ಪೂರ್ವಜರನ್ನು ಒಳಗಡೆ ಕರ್ಕೊಂಡು ಹೋಗುವ ಪದ್ಧತಿ ಇದೆ.
ನಮ್ಮ ಪೂರ್ವಜರನ್ನು ಒಳಗಡೆ ಕರ್ಕೊಂಡು ಹೋಗಿ ಇಟ್ಟ ಮೇಲೆ ನಾವು ಮಾಡಿರುವ ಎಲ್ಲ ಅಡಿಗೆಯನ್ನು ನೈವೇದ್ಯಕ್ಕೆ ಇಡ್ತೀವಿ. ಅದಾದ ನಂತರ ಪಿತೃದೇವತೆಗಳಿಗೆ ನಾವು ಲೋಬಾನವನ್ನು ಹಾಕ್ತೀವಿ. ಮನೆಯಲ್ಲಿರುವ ಎಲ್ಲ ಸದಸ್ಯರು ಪಿತೃದೇವತೆಗಳಿಗೆ ಲೋಬಾನ ಸೇವೆಯನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ತೀವಿ. ಆಶೀರ್ವಾದ ಪಡ್ಕೊಂಡು ಆದ ನಂತರ ಹೊರಗಡೆ ಒಂದು ಎಡೆನ ಇಟ್ಟು, ಎಡೆನ ಕಾಗಿ ಏನು ಮುಟ್ಟುತ್ತಲ್ವ, ಕಾಗಿ ಆ ಪದಾರ್ಥವನ್ನು ತಿಂದ ಮೇಲೆ ನಾವು ಒಳಗಡೆ ಬಂದು ಎಲ್ಲರೂ ಊಟವನ್ನು ಮಾಡ್ತೀವಿ. ಈ ಆಚರಣೆಯನ್ನು ಕೆಲವೊಬ್ಬರು ಮಾಳ್ಪಕ್ಷ ಅಂತ ಕರೀತಾರೆ, ಕೆಲವೊಬ್ಬರು ಪಿತೃಪಕ್ಷ ಅಂತ ಕರೀತಾರೆ. ಇದಾಗಿತ್ತು ನಮ್ಮ ಮನೆಯ ಆಚರಣೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದರ ಮೂಲಕ ನನಗೆ ಸಪೋರ್ಟ್ ಮಾಡಿ. Thank you all.